ಡೊನಾಲ್ಡ್ ಟ್ರಂಪ್ ಅವರ ಆಡಳಿತಾವಧಿಯಲ್ಲಿ ಚೀನಾ ಮತ್ತು ಇತರೆ ದೇಶಗಳ ಮೇಲೆ ಹೇರಿದ ಹೆಚ್ಚುವರಿ ಸುಂಕಗಳು, tariffs, ಅಮೆರಿಕಾದ ಕೃಷಿ ಕ್ಷೇತ್ರದ ಮೇಲೆ ದೊಡ್ಡ ಪರಿಣಾಮ ಬೀರಿದವು. ಸುಂಕಗಳನ್ನು ಹೇರಿದ ಪರಿಣಾಮವಾಗಿ ಅಮೆರಿಕಾದ ಕೃಷಿ ಉತ್ಪನ್ನಗಳಾದ ಸೋಯಾಬೀನ್, ಜೋಳ, ಗೋಧಿ, ಹಾಲು ಉತ್ಪನ್ನಗಳು ಮತ್ತು ಹಂದಿ ಮಾಂಸಕ್ಕೆ ವಿದೇಶಿ ಮಾರುಕಟ್ಟೆಗಳಲ್ಲಿ ಬೇಡಿಕೆ ಕಡಿಮೆಯಾಯಿತು. ವಿಶೇಷವಾಗಿ ಚೀನಾ ಅಮೆರಿಕಾದ ಪ್ರಮುಖ ಸೋಯಾಬೀನ್ ಖರೀದಿದಾರರಾಗಿದ್ದರೂ, ಸುಂಕಕ್ಕೆ ಪ್ರತಿಯಾಗಿ ಚೀನಾ ತನ್ನ ಆಮದುಗಳನ್ನು ಬ್ರೆಜಿಲ್, ಅರ್ಜೆಂಟಿನಾ ಮೊದಲಾದ ದೇಶಗಳಿಂದ ತಿರುಗಿಸಿತು. ಈ ಪರಿಣಾಮದಿಂದ ಅಮೆರಿಕಾದ ರೈತರು ಬೆಳೆಗಳನ್ನು ಸರಿಯಾದ ಬೆಲೆಗೆ ಮಾರಲು ಸಾಧ್ಯವಾಗಲಿಲ್ಲ, ಆದಾಯದಲ್ಲಿ ಭಾರಿ ಇಳಿಕೆ ಕಂಡುಬಂತು. ಕೆಲ ರೈತರು ತಮ್ಮ ಸಾಲಗಳನ್ನು ತೀರಿಸಲು ಸಾಧ್ಯವಾಗದೆ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದರು. ಬೆಲೆ ಕುಸಿತದಿಂದಾಗಿ ರೈತರಿಗೆ ಸರ್ಕಾರ ಸಹಾಯಧನ, ಸಬ್ಸಿಡಿ ನೀಡಬೇಕಾಯಿತು, ಆದರೆ ಅದು ನಷ್ಟವನ್ನು ಸಂಪೂರ್ಣವಾಗಿ ಪೂರ್ಣಗೊಳಿಸಲಿಲ್ಲ. ಹವಾಮಾನ ಸಮಸ್ಯೆಗಳು ಮತ್ತು ಉತ್ಪಾದನಾ ವೆಚ್ಚಗಳ ಏರಿಕೆ ಜೊತೆಗೆ ಮಾರುಕಟ್ಟೆ ಪ್ರವೇಶದ ಅಡೆತಡೆಗಳು ರೈತರ ಪರಿಸ್ಥಿತಿಯನ್ನು ಇನ್ನಷ್ಟು ಕಷ್ಟಕರವಾಗಿಸಿತು. ಕೆಲವು ಕುಟುಂಬಗಳು ತಲೆಮಾರುಗಳಿಂದ ಮಾಡುತ್ತಿದ್ದ ಕೃಷಿಯನ್ನು ಬಿಟ್ಟುಬಿಡುವ ಪರಿಸ್ಥಿತಿ ಉಂಟಾಯಿತು. ಒಟ್ಟಾರೆ ಟ್ರಂಪ್ ಅವರ ಸುಂಕ ನೀತಿ ದೇಶೀಯ ಕೈಗಾರಿಕೆಗಳನ್ನು ರಕ್ಷಿಸುವ ಉದ್ದೇಶ ಹೊಂದಿದ್ದರೂ, ಜಾಗತಿಕ ವ್ಯಾಪಾರದ ಪ್ರತೀಕಾರ ಕ್ರಮಗಳಿಂದ ಅಮೆರಿಕಾದ ರೈತರು ನೇರವಾಗಿ ಹಾನಿಗೊಳಗಾದರು. ಮಾರುಕಟ್ಟೆ ನಷ್ಟ, ಬೆಲೆ ಕುಸಿತ ಮತ್ತು ಅನಿಶ್ಚಿತ ವ್ಯಾಪಾರ ವಾತಾವರಣವು ರೈತರ ಜೀವನಮಟ್ಟವನ್ನು ಕುಗ್ಗಿಸಿತು.